ದೇಶದ ಅತಿದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ ಅಂದರೆ SBI ತನ್ನ ಎಲ್ಲಾ ಗ್ರಾಹಕರಿಗೆ ಭಾರಿ ದೊಡ್ಡ ಬಂಪರ್ ಗಿಫ್ಟ್ ಅನ್ನ ನೀಡಿದೆ. ಈ ಬ್ಯಾಂಕ್ ಅಕೌಂಟ್ ಇರುವ ಗ್ರಾಹಕರ ಬಳಿ 10 ಗ್ರಾಂ ಚಿನ್ನ ಇದ್ದರೆ ಬಂಪರ್ ಕೊಡುಗೆ ನೀಡ್ತಾ ಇದೆ. ಹೌದು, ಇದೇನಪ್ಪಾ ಇದು, ಬ್ಯಾಂಕ್ ಅಕೌಂಟ್ ಇರಬೇಕು ಮತ್ತು 10 ಗ್ರಾಂ ಚಿನ್ನ ಇರಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅಂತ ನೀವು ಯೋಚಿಸಬಹುದು. ಹೌದು, ಈ ಬ್ಯಾಂಕಿನ ಅಕೌಂಟ್ ಇರುವ ಎಲ್ಲಾ ಗ್ರಾಹಕರಿಗೆ ಸಂತೋಷ ಪಡಿಸಲು ಮತ್ತು ಲಾಭಪಡಿಸಲು ದೊಡ್ಡ ಯೋಜನೆಯನ್ನ ಜಾರಿಗೊಳಿಸಿದೆ. ದೇಶದಲ್ಲೇ ಅತಿ ಹೆಚ್ಚು ಗ್ರಾಹಕರ ಸಂಖ್ಯೆಯನ್ನ ಹೊಂದಿರುವ, ದೇಶದಲ್ಲಿ ಅತಿ ದೊಡ್ಡ ಬ್ಯಾಂಕ್ ಆಗಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ ಹೊಸ ಹೊಸ ಯೋಜನೆ ಜಾರಿಗೊಳಿಸುವ ಮೂಲಕ ದೇಶದಲ್ಲಿ ಮೊದಲಿಗ ಎನಿಸಿಕೊಂಡಿದೆ. 10 ಗ್ರಾಂ ಚಿನ್ನ ಇಟ್ಕೊಂಡವರಿಗೆ ಬ್ಯಾಂಕ್ ನೀಡ್ತಾ ಇದೆ ಬಂಪರ್ ಗಿಫ್ಟ್. ಬನ್ನಿ, ನೀವು ಕೂಡ ಈ ಬ್ಯಾಂಕಿನ ಗ್ರಾಹಕರಾಗಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಕೂಡ ಯಾರಾದ್ರೂ ಈ ಬ್ಯಾಂಕ್ ಅಕೌಂಟ್ ಅನ್ನ ಹೊಂದಿದ್ರೆ ತಪ್ಪದೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಕೊನೆಯವರೆಗೂ ನೋಡಿ. 10 ಗ್ರಾಂಗಿಂತ ಹೆಚ್ಚು ಚಿನ್ನ ಹೊಂದಿರುವ ಎಲ್ಲರಿಗೂ ಸ್ಟೇಟ್ ಬ್ಯಾಂಕ್ನಿಂದ ಶುಭ ಸುದ್ದಿ. State Bank of India ಯೋಜನೆಯ ಪರಿಷ್ಕರಣೆ ಚಿನ್ನದ ಠೇವಣಿ ಯೋಜನೆ ಇದು 10 ಗ್ರಾಂಗಿಂತ ಹೆಚ್ಚು ಚಿನ್ನವನ್ನ ಹೊಂದಿರುವ ವ್ಯಕ್ತಿಗಳಿಗೆ ಲಾಭದಾಯಕ ಹೂಡಿಕೆಯ ಅವಕಾಶವನ್ನ ನೀಡುತ್ತೆ. ಈ ಯೋಜನೆಯ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಪ್ರಮುಖ ವಿವರಗಳು ಇಲ್ಲಿವೆ. 10 ಗ್ರಾಂಗಿಂತ ಹೆಚ್ಚು ಚಿನ್ನ ಹೊಂದಿರುವ ಎಲ್ಲರಿಗೂ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಶುಭ ಸುದ್ದಿ. State Bank of India RGDS ಎಂಬ ಪರಿಷ್ಕೃತ ಠೇವಣಿ ಯೋಜನೆ ಪರಿಚಯಿಸಿದೆ. ಇದು 10 ಗ್ರಾಂಗಿಂತ ಹೆಚ್ಚು ಚಿನ್ನವನ್ನ ಹೊಂದಿರುವ ವ್ಯಕ್ತಿಗಳಿಗೆ ಲಾಭದಾಯಕ ಹೂಡಿಕೆ ಅವಕಾಶವನ್ನ ನೀಡುತ್ತೆ. ಈ ಯೋಜನೆಯ ಬಗ್ಗೆ ತಿಳಿದುಕೊಳ್ಳೋಕೆ ಪ್ರಮುಖ ವಿವರಗಳು ಇಲ್ಲಿವೆ. ಇನ್ನು ಅರ್ಹತೆಗಳು: ಭಾರತದ ನಾಗರಿಕರು, ವ್ಯವಹಾರಗಳು, ಪಾಲುದಾರಿಕೆಗಳು, ಹಿಂದೂ ಅವಿಭಜಿತ ಕುಟುಂಬಗಳು, ಮ್ಯೂಚುವಲ್ ಫಂಡ್ಗಳು, SEDI ಅಡಿಯಲ್ಲಿ ನೋಂದಾಯಿತ ವಿನಿಮಯ ವಹಿವಾಟು ನಿಧಿಗಳು ಮತ್ತು ಸರ್ಕಾರಿ ಅಧಿಕೃತ ಸಂಸ್ಥೆಗಳು RGDS ಅಡಿಯಲ್ಲಿ ಹೂಡಿಕೆ ಮಾಡೋಕೆ ಅರ್ಹರಾಗಿರ್ತಾರೆ. ಹೂಡಿಕೆಯ ಮೊತ್ತ ಹವಳಗಳು ಅಥವಾ ವಜ್ರಗಳನ್ನ ಹೊರತುಪಡಿಸಿ ಕನಿಷ್ಠ 10 ಗ್ರಾಂ ಚಿನ್ನವನ್ನ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. ಹೂಡಿಕೆ ಮೊತ್ತದ ಮೇಲೆ ಯಾವುದೇ ಹೆಚ್ಚಿನ ಮಿತಿ ಇರುವುದಿಲ್ಲ. ಠೇವಣಿಯ ವಿಧಗಳು: ಅಲ್ಪಾವಧಿಯ ಬ್ಯಾಂಕಿಗೆ ಠೇವಣಿ 1ರಿಂದ 3 ವರ್ಷಗಳು, ಮಧ್ಯಮ ಅವಧಿಯ ಬ್ಯಾಂಕ್ ಠೇವಣಿ 5ರಿಂದ 7 ವರ್ಷಗಳು, ಸ್ಥಿರ ಅವಧಿಯ ಠೇವಣಿ 12ರಿಂದ 15 ವರ್ಷಗಳು. ಬಡ್ಡಿ ದರಗಳು: ಅಲ್ಪಾವಧಿ ವರ್ಷಕ್ಕೆ 0.50%, 1ರಿಂದ 2 ವರ್ಷಗಳವರೆಗೆ 0.55% ಮತ್ತು 2ರಿಂದ 3 ವರ್ಷಗಳವರೆಗೆ 0.60%. ಮಧ್ಯಮಾವಧಿ ವರ್ಷಕ್ಕೆ 2.25%, ದೀರ್ಘಾವಧಿ ವಾರ್ಷಿಕ 2.50% ಮರುಪಾವತಿ ಅಲ್ಪಾವಧಿಯ ಹೂಡಿಕೆಗಳಿಗಾಗಿ ಹೂಡಿಕೆದಾರರು ಮೆಚುರಿಟಿಯ ನಂತರ ಚಿನ್ನ ಅಥವಾ ಸಮಾನ ನಗದನ್ನ ಪಡಿತಾರೆ. ಮಧ್ಯಮ ಮತ್ತು ದೀರ್ಘಾವಧಿಯ ಹೂಡಿಕೆಗಳಿಗೆ ಹೂಡಿಕೆದಾರರು ತಮ್ಮ ಹೂಡಿಕೆಯ ಮೌಲ್ಯವನ್ನ ನಗದು ಅಥವಾ ಚಿನ್ನದಲ್ಲಿ ಸ್ವೀಕರಿಸ್ತಾರೆ. ಪ್ರಸ್ತುತ ಚಿನ್ನದ ಬೆಲೆಗೆ ಅನುಗುಣವಾಗಿ ಮರುಪಾವತಿಯ ಸಮಯದಲ್ಲಿ ಎಸ್ಬಿಐ 0.2.0% ಹೆಚ್ಚುವರಿ ಶುಲ್ಕವನ್ನು ವಿಧಿಸುತ್ತೆ. ಮಧ್ಯಮ ಮತ್ತು ದೀರ್ಘಾವಧಿಯ ಹೂಡಿಕೆಗಳಿಗೆ ಬಡ್ಡಿಯ ಮೇಲಿನ ಪೆನಾಲ್ಟಿಯೊಂದಿಗೆ ಆರಂಭಿಕ ವಿಮೋಚನೆ ಸಾಧ್ಯ. ಈ ಯೋಜನೆ ಹೆಚ್ಚುವರಿ ಚಿನ್ನ ಹೊಂದಿರುವ ವ್ಯಕ್ತಿಗಳಿಗೆ ಸುರಕ್ಷಿತ ಮತ್ತು ಲಾಭದಾಯಕ ಹೂಡಿಕೆಯ ಮಾರ್ಗವನ್ನ ಒದಗಿಸುತ್ತೆ. ಅವರ ಆದ್ಯತೆ ಮತ್ತು ಪ್ರಸ್ತುತ ಮಾರುಕಟ್ಟೆ ಪರಿಸ್ಥಿತಿ ಆಧಾರದ ಮೇಲೆ ಅವರು ಆಸಕ್ತಿಯನ್ನ ಗಳಿಸಲು ನಗದು ಅಥವಾ ಚಿನ್ನದಲ್ಲಿ ತಮ್ಮ ಹೂಡಿಕೆಯನ್ನ ಪಡೆದುಕೊಳ್ಳಲು ಅನುವು ಮಾಡುತ್ತೆ.